ಹಾಯ್ ಹಲೋ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು PDF ಫೈಲ್ಗಳನ್ನು ಮರ್ಜ್ ಮಾಡಿ ಒಂದು ಸಿಂಗಲ್ PDF ಫೈಲನ್ನಾಗಿ ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಸದ್ಯ ನನ್ನ ಹತ್ರ ಈಗ ಡೆಸ್ಕ್ಟಾಪಲ್ಲಿ ಮೂರು PDF ಫೈಲ್ಗಳಿವೆ, ಸ್ಯಾಂಪಲ್ PDF ಫೈಲ್ಗಳು. ಒಂದು PDF file 1, 2, 3. ಇವುಗಳನ್ನು ಆಲ್ರೆಡಿ ಓಪನ್ ಮಾಡಿಟ್ಟಿದ್ದೀನಿ. ಸೊ ಇದು PDF file 1, 2, ಹೀಗೆ 3. ಇದನ್ನೆಲ್ಲ ನಾವು ಮರ್ಜ್ ಮಾಡಿ ಸಿಂಗಲ್ PDF file ಹೇಗೆ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಗೂಗಲ್ ಕ್ರೋಮಲ್ಲಿ ಹೋಗಿ PDFmerge ಅಂತ ಹೊಡೆದ್ರೆ ನೋಡ್ಬೋದು, ಇಲ್ಲಿ I love PDF website ಬರುತ್ತೆ. ಇದನ್ನು ನಾವು ಕ್ಲಿಕ್ ಮಾಡೋಣ. ಇಲ್ಲಿ ಕ್ಲಿಕ್ ಮಾಡಿ ನಾವು ಮರ್ಜ್ ಮಾಡಬೇಕಾಗಿರೋದು PDF ಫೈಲ್ಗಳನ್ನು ಸೆಲೆಕ್ಟ್ ಮಾಡೋಣ. ಸೊ ಇಲ್ಲಿ ಸೆಲೆಕ್ಟ್ PDF file ಇದೆ, ಅದನ್ನು ಕ್ಲಿಕ್ ಮಾಡಿದ ನಂತರ ನೋಡಿ, ನಾವು ಡೆಸ್ಕ್ಟಾಪಲ್ಲಿ ಮೂರು PDF ಫೈಲ್ಗಳಿವೆ, ಸ್ಯಾಂಪಲ್ PDF ಫೈಲ್ಗಳು. ಇವುಗಳನ್ನು ನಾನು ಎಲ್ಲ ಸೆಲೆಕ್ಟ್ ಮಾಡ್ತೀನಿ. ಅಂದರೆ ಕಂಟ್ರೋಲ್ ಆಲ್ ಸೆಲೆಕ್ಟ್ ಮಾಡಿ ಓಪನ್ ಮಾಡ್ತೀನಿ. ನೀವು ನೋಡ್ಬೋದು, ಇವಾಗ ಮೂರು PDF ಫೈಲ್ಗಳು ಓಪನ್ ಆಗಿದೆ. ನಾವು ಇದನ್ನು ಬೇಕಾದರೆ ರೀಅರೇಂಜ್ ಮಾಡ್ಕೋಬೋದು. ಅಂದರೆ PDF file 2 ಮೊದಲು ಬರಬೇಕು ಅಥವಾ 3 ಸೆಕೆಂಡ್ ಬರಬೇಕು, PDF file 1 last ಹೋಗ್ಬೇಕು, ಈ ಥರ. ಸದ್ಯ ನಾನು ಆರ್ಡರ್ನಲ್ಲೇ ಇಟ್ಟಿದ್ದೀನಿ, PDF file 1 ಈ ಥರ, 2 ಈ ಥರ. ಸೊ ನೀವು ನೋಡ್ಬೋದು. ಇದರ ನಂತರ ಇಲ್ಲಿ ನೀವು ನೋಡ್ಬೋದು merge PDF file ಇದೆ, ಇದನ್ನು ಕ್ಲಿಕ್ ಮಾಡ್ತೀನಿ. ಇದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮರ್ಜೆಡ್ PDF ಫೈಲ್ನ ಸೆಲೆಕ್ಟ್ ಮಾಡ್ತೀನಿ. ನೀವು ನೋಡ್ಬೋದು ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ, ಆಲ್ರೆಡಿ ಆಗಿದೆ. ಡೌನ್ಲೋಡ್ ಫೋಲ್ಡರ್ ಹೋಗ್ತೀನಿ, ಲೋಡ್ ಆಗ್ತಾ ಇದೆ. ನೀವು ನೋಡ್ಬೋದು ಮೂರು PDF ಫೈಲ್ಗಳು ಮರ್ಜ್ ಆಗಿ ಸಿಂಗಲ್ PDF ಫೈಲ್ಗಳಾಗಿವೆ. ನೀವು ನೋಡ್ಬೋದು PDF ಫೈಲಲ್ಲಿ 1 ಪೇಜ್ ಇತ್ತು, PDF file number 2 ಅಲ್ಲಿ 1 ಪೇಜ್ ಇತ್ತು, PDF file number 3 ಅಲ್ಲಿ 3 ಪೇಜಸ್ ಇತ್ತು. ಈ ಮರ್ಜ್ ಆದಂಥ PDF file ನೋಡಿ 3 ಪೇಜ್ಗಳಿದೆ. ಸೊ ಈ ರೀತಿಯಾಗಿ ನಾವು ಮಲ್ಟಿಪಲ್ PDF ಫೈಲನ್ನು ಮರ್ಜ್ ಮಾಡಿ ಸಿಂಗಲ್ PDF ಫೈಲ್ನಾಗಿ ಮಾಡ್ಕೋಬೋದು.